ರಾಜ್ಯದಲ್ಲಿ ಮುಡಾ ಪ್ರಕರಣಕ್ಕೆ ಸಿಗ್ತಾ ಇರುವಂತಹ ಸ್ಫೋಟಕ ಟ್ವಿಸ್ಟ್ ಇದು. ಮುಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿ ಪತ್ರ ಬರೆದಿದ್ದಾರೆ. 14 ನಿವೇಶನಗಳನ್ನ ವಾಪಸ್ ನೀಡೋದಾಗಿ ಬರೆದಂತಹ ಪತ್ರ ಈಗ ಮುಡಾ ಪ್ರಕರಣಕ್ಕೆ ಬಹಳ ದೊಡ್ಡ ಟ್ವಿಸ್ಟ್ ಅನ್ನ ಕೊಡ್ತಾ ಇದೆ. ಮುಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿ ಬರೆದಂತಹ ಪತ್ರ, 14 ನಿವೇಶನಗಳನ್ನ ಏನ್ ಕೊಡಲಾಗಿತ್ತು ಪಾರ್ವತಿ ಹೆಸರಲ್ಲಿ, ಆ ನಿವೇಶನ ಇಷ್ಟು ದೊಡ್ಡ ರಾದ್ಧಾಂತಕ್ಕೆ ಕಾರಣವಾಗುತ್ತೆ. ತನಿಖೆಗೂ ಕೂಡ ಕೋರ್ಟ್ ಆದೇಶ ಕೊಡತ್ತೆ. ಇದೆಲ್ಲ ಆದ ನಂತರ ಈಗ 14 ನಿವೇಶನಗಳನ್ನ ವಾಪಸ್ ಕೊಡೋದಾಗಿ ಪತ್ರ ಬರೆದಿದ್ದಾರೆ ಸಿಎಂ ಪತ್ನಿ. ಮೊದಲ ಬಾರಿಗೆ ಬಹಿರಂಗ ಪತ್ರ ಬರೆದಿದ್ದಾರೆ ಸಿಎಂ ಪತ್ನಿ ಪಾರ್ವತಿ. ಮುಡಾ ಕೇಸ್ಗೆ ಇಡಿ ಎಂಟ್ರಿಯಾದ ಬೆನ್ನಲ್ಲೇ ಆಗ್ತಾ ಇರುವಂತಹ ಹೊಸ ಬೆಳವಣಿಗೆ ಇದು. ಸಿಎಂ ಪತ್ನಿಯಿಂದ ಎಲ್ಲಾ 14 ಸೈಟ್ಗಳು ವಾಪಸ್. ಪತಿ ಸಿದ್ದರಾಮಯ್ಯಗೆ ಕಳಂಕ ಬರಬಾರದು ಅಂತ ಸೈಟ್ ಅನ್ನ ವಾಪಸ್ ಕೊಡೋದಾಗಿ ಪತ್ರದ ಮೂಲಕ ತಿಳಿಸಿದ್ದಾರೆ. ಇನ್ನು ಈ ಮುಡಾ ಪ್ರಕರಣದಲ್ಲಿ ಬೇರೆ ಏನೆಲ್ಲ ಆರೋಪಗಳು ಕೇಳಿ ಬಂದಿದೆ, ಈ ಇಡೀ ವ್ಯವಹಾರದ ತನಿಖೆ ಆಗಬೇಕು ಅಂತಲೂ ಸಿಎಂ ಪತ್ನಿ ಪಾರ್ವತಿ ಆಗ್ರಹಿಸಿದ. ಈ ಪ್ರಕರಣಕ್ಕೆ ಇಡಿ ಎಂಟ್ರಿಯಾದ ಬೆನ್ನಲ್ಲೇ ಆಗಿರೋ ಬೆಳವಣಿಗೆ ಇದು. ಮುಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿ ಬರೆದಂತ ಪತ್ರವನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದೆ. ಮುಡಾ ಕೇಸ್ಗೆ ಇಡಿ ಎಂಟ್ರಿ ಕೊಟ್ಟ ಬೆನ್ನಲ್ಲೇ ಈ ಪ್ರಕರಣಕ್ಕೆ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಮುಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ನನ್ನ ಪತಿ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರು ತಮ್ಮ 40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಕಳಂಕವನ್ನು ಕೂಡ ಅಂಟಿಸಿಕೊಳ್ಳದಂತಹ ವ್ಯಕ್ತಿತ್ವ ಅವರದ್ದು. ನೈತಿಕತೆಯನ್ನ ವ್ರತದಂತೆ ಪಾಲಿಸಿಕೊಂಡು ಬಂದವರು. ನಾನೆಂದೂ ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನ ಬಯಸಿದವಳಲ್ಲ. ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಕಳಂಕ ತಟ್ಟಬಾರದು. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದೂ ಕೂಡ ನನ್ನ ಪತಿಯ ಗೌರವ, ಘನತೆ, ಮರ್ಯಾದೆ, ನೆಮ್ಮದಿಗಿಂತ ದೊಡ್ಡದಲ್ಲ. ಹೀಗಾಗಿ ಮುಡಾದ 14 ನಿವೇಶನ ವಾಪಸ್ ಮಾಡೋದಕ್ಕೆ ನಿರ್ಧರಿಸಿದ್ದೀನಿ. ಈ ನಿವೇಶನಗಳು ತೃಣಕ್ಕೆ ಸಮಾನ. ನನ್ನ ಪತಿಯವರ ಅಭಿಪ್ರಾಯ ಏನಿದೆ ಅನ್ನೋದು ನನಗೆ ತಿಳಿದಿಲ್ಲ ಅಂತ ಪತ್ರದಲ್ಲಿ ಮೆನ್ಷನ್ ಮಾಡಿದ. ಇದು ರಾಜ್ಯದಲ್ಲಿ ಮುಡಾ ಪ್ರಕರಣಕ್ಕೆ ಸಿಗ್ತಾ ಇರುವಂತಹ ಸ್ಫೋಟಕ ಟ್ವಿಸ್ಟ್ ಇದು. ಮೊದಲ ಬಾರಿಗೆ ಇಂಥದ್ದೊಂದು ಬಹಿರಂಗ ಪತ್ರ ಬರೆದಿದ್ದಾರೆ ಸಿಎಂ ಪತ್ನಿ. ಮುಡಾ ಪ್ರಕರಣದಿಂದ ಸಾಕಷ್ಟು ತಿಂಗಳಿಂದ ಈ ಮುಡಾ ಪ್ರಕರಣ ಚರ್ಚೆ ಆಗ್ತಲೇ ಇದೆ. ಈಗ ಕಾನೂನು ಸಮರ ಕೂಡ ಶುರುವಾಗಿದೆ. ಆದರೆ ಯಾವುದಕ್ಕೂ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಸಿಎಂ ಪತ್ನಿ ಕೊಟ್ಟಿರಲಿಲ್ಲ. ಈಗ ಪತ್ರದ ಮೂಲಕ ಸಿಎಂ ಪತ್ನಿ ಕೊಟ್ಟಂತಹ ಈ ಪ್ರತಿಕ್ರಿಯೆ ಬಹಳ ದೊಡ್ಡ ಟ್ವಿಸ್ಟ್ ಕೊಡ್ತಾ ಇದೆ ಮುಡಾ ಪ್ರಕರಣಕ್ಕೆ. 14 ನಿವೇಶನಗಳನ್ನ ವಾಪಸ್ ನೀಡೋದಾಗಿ ಪತ್ರ ಬರೆದಿದ್ದಾರೆ. ಜೊತೆಗೆ ಒಂದು ಭಾವನಾತ್ಮಕ ಪತ್ರ ಕೂಡ ಹೌದು ಇದು. ಆ ಪತ್ರದಲ್ಲಿ ಏನಿದೆ ಅನ್ನೋದನ್ನ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ರಿ. ಮುಡಾ ಆಯುಕ್ತರಿಗೆ ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಪತ್ರ ಇದು. ಮೈಸೂರಿನ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಮೀನನ್ನ ಪ್ರಾಧಿಕಾರ ಭೂಸ್ವಾಧೀನವಿಲ್ಲದೆ ಉಪಯೋಗಿಸಿಕೊಂಡಿದ್ದಕ್ಕಾಗಿ ಪರಿಹಾರದ ಬದಲಾಗಿ ವಿಜಯನಗರ 3 ಮತ್ತು 4ನೇ ಹಂತದಲ್ಲಿ ನನಗೆ ಮಂಜೂರು ಮಾಡಲಾದ 14 ನಿವೇಶನಗಳನ್ನ ಹಿಂತಿರುಗಿಸುವ ಕುರಿತು ಬರೆದಿರುವಂತ ಪತ್ರ ಇದು. ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ವಿಸ್ತೀರ್ಣದ ಜಮೀನನ್ನ ಪ್ರಾಧಿಕಾರ ಭೂಸ್ವಾಧೀನ ಇಲ್ಲದೆ ಉಪಯೋಗಿಸಿಕೊಂಡಿದ್ದಕ್ಕಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಪರಿಹಾರವಾಗಿ ವಿಜಯನಗರ 3 ಮತ್ತು 4ನೇ ಹಂತದಲ್ಲಿ ವಿವಿಧ ಅಳತೆಯ 14 ನಿವೇಶನಗಳನ್ನ ಮಂಜೂರು ಮಾಡಿರೋದು ನಿಮಗೆ ತಿಳಿದಿದೆ. ಅದೇ ನಿವೇಶನವನ್ನ ವಾಪಸ್ ಮಾಡೋದಾಗಿ ಈಗ ಪಾರ್ವತಿ ಪತ್ರ ಬರೆದಿದ್ದಾರೆ. ಇದೇ ನಿವೇಶನಗಳು ಕಳೆದ ಹಲವು ತಿಂಗಳಿಂದ ಬಹಳ ದೊಡ್ಡ ಸುದ್ದಿಗೆ ಗ್ರಾಸ ಆಗಿತ್ತು. ಬರೀ ಆರೋಪ ಪ್ರತ್ಯಾರೋಪದಿಂದ ಶುರುವಾದಂತಹ ಈ ಪ್ರಕರಣ ಬಹಳ ದೊಡ್ಡ ಪ್ರತಿಭಟನೆ ನಡೀತು, ಪಾದಯಾತ್ರೆ ನಡೀತು, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತು, ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಕೊಡ್ತು. ಈಗ ಕಾನೂನು ಸಮರ ಜೋರಾಗಿದೆ. ರಾಜ್ಯಪಾಲರು ಅನುಮತಿ ಕೊಡ್ತಾರೆ, ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅದನ್ನ ಪ್ರಶ್ನಿಸಿ ಸಿದ್ದರಾಮಯ್ಯನವರು ಅರ್ಜಿ ಹಾಕ್ತಾರೆ. ಅದರ ವಾದ ಪ್ರತಿವಾದ ವಿಚಾರಣೆ ನಡೀತು. ಕೊನೆಗೂ ಕೋರ್ಟ್ ಆದೇಶ ಕೊಡತ್ತೆ, ಯಾಕೆ ತನಿಖೆ ಆಗಬಾರದು ಅಂತ. ಇದರ ಬೆನ್ನಲ್ಲೇ ಇಡಿ ಎಂಟ್ರಿ ಕೊಡತ್ತೆ ಈ ಪ್ರಕರಣಕ್ಕೆ. ಇಡಿ ಎಂಟ್ರಿಯ ಬೆನ್ನಲ್ಲೇ ಮುಡಾ ಪ್ರಕರಣದಲ್ಲಿ ಬಹಳ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. 40 ವರ್ಷದ ರಾಜಕೀಯ ಜೀವನ, ಯಾವುದೇ ಕಳಂಕ ಇಲ್ಲ. ತನಗೆ ನಿವೇಶನ ಆಸ್ತಿಗಿಂತ ತನ್ನ ಪತಿಯ ನೆಮ್ಮದಿಯೇ ಮುಖ್ಯ ಅಂತ ಬರೆದಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ಬರೆದಂತಹ ಪತ್ರ. ನಿವೇಶನ, ಆಸ್ತಿ ಇದ್ಯಾವುದೂ ಮುಖ್ಯ ಅಲ್ಲ, ಗೌರವ ಮರ್ಯಾದೆ ಮುಖ್ಯ ಅಂತ ಪತ್ರದಲ್ಲಿ ಬರೆದಿದ್ದಾರೆ. ಸೈಟ್ ಅನ್ನ ವಾಪಸ್ ಕೊಡೋದಾಗಿ ಪತ್ರ ಬರೆದಿದ್ದಾರೆ ಸಿಎಂ ಪತ್ನಿ ಪಾರ್ವತಿ. ಆ ಪತ್ರದಲ್ಲಿರುವಂತಹ ಅಂಶಗಳು ಏನು ಅನ್ನೋದನ್ನ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಮುಡಾ ಪ್ರಕರಣದ ತನಿಖೆಗೂ ಸಿಎಂ ಪತ್ನಿ ಪಾರ್ವತಿ ಆಗ್ರಹಿಸಿದ್ದಾರೆ. ಮುಡಾದ ಎಲ್ಲ ಆರೋಪಗಳ ಬಗ್ಗೆ ಸಮಗ್ರವಾದ ತನಿಖೆ ಆಗಲಿ. ಮುಡಾ ನಿವೇಶನ ಹಂಚಿಕೆ ಆರೋಪ ಏನಿದೆ, ಇದು ರಾಜಕೀಯ ದುರುದ್ದೇಶದ ಆರೋಪ. ಇದು ಅನ್ಯಾಯದ ವಿರುದ್ಧ ಹೋರಾಡಬೇಕು, ಅವರ ಸಂಚಿಗೆ ಬಲಿಯಾಗಬಾರದು. ನನ್ನ ಮಗ ಅಥವಾ ನನ್ನ ಕುಟುಂಬದ ಇತರ ಸದಸ್ಯರ ಬಳಿ ಈ ಸೈಟ್ಗಳ ಬಗ್ಗೆ ನಾನು ಯಾವುದೇ ರೀತಿ ಚರ್ಚಿಸಿಲ್ಲ. ಇದು ನಾನು ನನ್ನ ಆತ್ಮಸಾಕ್ಷಿಯ ಕರೆಗೆ ಓಗೊಟ್ಟು ಪ್ರಜ್ಞಾಪೂರ್ವಕವಾಗಿ ಕೈಗೊಂಡಿರುವಂತಹ ತೀರ್ಮಾನ ಇದು. ದಯವಿಟ್ಟು ರಾಜಕೀಯ ಕ್ಷೇತ್ರದಿಂದ ದೂರವಿದ್ದು ತಮ್ಮ ಪಾಡಿಗೆ ತಾವಿರೋ ರಾಜಕೀಯ ಕುಟುಂಬದ ಹೆಣ್ಣುಮಕ್ಕಳನ್ನ ರಾಜಕೀಯ ದ್ವೇಷ ಸಾಧನೆಗಾಗಿ ವಿವಾದದ ಕಣಕ್ಕೆ ಎಳೆದು ತಂದು ಅವರ ಘನತೆ ಗೌರವಗಳಿಗೆ ಹಾನಿ ಮಾಡಬೇಡಿ ಅಂತಲೂ ಪತ್ರದಲ್ಲಿ ಬರೆದಿದ್ದಾರೆ. ಅನ್ಯಾಯದ ವಿರುದ್ಧ ಹೋರಾಡಬೇಕು, ಅವರ ಸಂಚಿಗೆ ಬಲಿಯಾಗಬಾರದು. ಸಿಎಂ ಪತ್ನಿ ಬರೆದಂತ ಪತ್ರದಲ್ಲಿರೋ ಒಂದೊಂದು ಅಂಶಗಳಿದು. ಮುಡಾದ ಎಲ್ಲ ಆರೋಪಗಳ ಬಗ್ಗೆ ಸಮಗ್ರ ತನಿಖೆ ಆಗಲಿ. ಈ ಆರೋಪ ರಾಜಕೀಯ ದುರುದ್ದೇಶದ ಆರೋಪ ಇದು ಅಂತ ಹೇಳಿದ್ದಾರೆ. ಮುಂದುವರೆದಂತೆ ತಮ್ಮ ಪಾಡಿಗೆ ತಾವಿರುವಂತ ರಾಜಕೀಯ ಕುಟುಂಬದ ಹೆಣ್ಣು ಮಕ್ಕಳನ್ನ ರಾಜಕೀಯ ದ್ವೇಷ ಸಾಧನೆಗಾಗಿ ಈ ರೀತಿ ವಿವಾದದ ಕಣಕ್ಕೆ ಅವರನ್ನ ಎಳೆದು ತಂದು ಅವರ ಘನತೆ ಗೌರವಗಳಿಗೆ ಹಾನಿ ಮಾಡಬೇಡಿ ಅಂತಲೂ ಪತ್ರದಲ್ಲಿ ಬರೆದಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್ ಸಂಪರ್ಕದಲ್ಲಿದ್ದಾರೆ. ಸ್ವಸ್ತಿಕ್, ಮುಡಾ ಪ್ರಕರಣದ ಸುದ್ದಿಯೇ ಸದ್ದು ಮಾಡ್ತಾ ಇರುವಾಗ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ ಸಿಎಂ ಪತ್ನಿ ಪಾರ್ವತಿ ಬರೆದಂತಹ ಈ ಪತ್ರದಿಂದಾಗಿ. ಈ ಪತ್ರ ಹೊರಗಡೆ ಬಂದ ಕ್ಷಣದಿಂದ ಇಲ್ಲಿ ತನಕ ಆಗಿರುವಂತಹ ಬೆಳವಣಿಗೆ, ರಾಜಕೀಯ ನಾಯಕರ ಹೇಳಿಕೆ, ಟ್ವೀಟ್ ಯಾವ ರೀತಿಯಾಗಿದೆ?
ಶ್ವೇತಾ, ಕಳೆದ ಒಂದಿಷ್ಟು ತಿಂಗಳುಗಳಿಂದ ಸರಾಗವಾಗಿ ಬರ್ತಿದ್ದಂತಹ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತಹ ದೂರುಗಳನ್ನು ಗಮನಿಸ್ತಾ ಹೋದ್ರೆ ಏಕಾಏಕಿ ನಿನ್ನೆ ಒಂದು ಸಿಎಂ ಪತ್ನಿ ಬರೆದಿರುವಂತಹ ಒಂದು ಪತ್ರ ದೊಡ್ಡ ಮಟ್ಟಿನ ಟ್ವಿಸ್ಟ್ ಅನ್ನು ತೆಗೆದುಕೊಳ್ಳುತ್ತೆ. ಈ ಒಂದು ಪತ್ರ ಹೊರಬಂದಂತಹ ಬಳಿಕ ಏಕಾಏಕಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಾಗಿದ್ದಂತಹ ಜಾಗದಲ್ಲಿ ಸೀಟನ್ನ ಸೈಟ್ ಏನಿದೆ ಆ ಸೈಟನ್ನು ಮರಳಿಸಿದ್ರ ಅನ್ನುವಂತಹ ಪ್ರಶ್ನೆಗಳು ಸದ್ಯಕ್ಕೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ರಾಜೀನಾಮೆಗೆ ಆಗ್ರಹಿಸಿ ಸಾಕಷ್ಟು ದೊಡ್ಡ ಮಟ್ಟಿನ ಹೋರಾಟವನ್ನು ಬಿಜೆಪಿ ಕೂಡ ಕೈಗೊಂಡಿತ್ತು. ಜೊತೆಗೆ ಮೂಡಾದ ಬಗ್ಗೆ ತನಿಖೆ ಆಗಬೇಕು, ಅದರ ಜೊತೆಗೆ ಆ ತನಿಖೆ ಅತ್ಯಂತ ಒಂದು ವ್ಯವಸ್ಥಿತವಾದಂಥ ಒಂದು ಜಾಗ ಇದರ ಒಂದು ಕಮಿಟಿಯ ಮುಖಾಂತರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಹೋರಾಟಗಳಾಗಿತ್ತು. ಎಲ್ಲ ಸಂದರ್ಭಗಳಲ್ಲೂ ಕೂಡ ನಾನು ಸಂಪೂರ್ಣವಾಗಿ ಪ್ರಾಮಾಣಿಕನಾಗಿದ್ದೇನೆ, ಮೂಡ ಹಗರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಈ ಸೈಟ್ ಹಂಚಿಕೆಯ ವಿಚಾರದಲ್ಲಿ ನನ್ನ ಹಸ್ತಕ್ಷೇಪ ಇಲ್ಲ ಅನ್ನುವಂಥ ಮಾತುಗಳನ್ನೇ ಸಿಎಂ ಹೇಳ್ಕೊಂಡು ಬರ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಕಡೆ ನಿನ್ನೆ ಅವರ ಪತ್ನಿ ಈ ಒಂದು ಸೈಟನ್ನ ಹಿಂದಿರುಗಿಸಿದಂತಹ ಒಂದು ಪತ್ರವನ್ನು ನೋಡಿದ ಬಳಿಕ ಇದು ರಾಜಕೀಯ ವಲಯದಲ್ಲಿ ಸಾಕಷ್ಟು ತಿರುವುಗಳನ್ನು ಪಡ್ಕೊಂತು. ಯಾಕೆ ಅಂತ ಹೇಳಿದ್ರೆ 2011ರಲ್ಲಿ ಇದೇ ಸಿದ್ದರಾಮಯ್ಯನವರು ವಿಜಯೇಂದ್ರ ಅವರು ಸೈಟನ್ನು ಹಿಂದಿರುಗಿಸುವಂತ ಸಂದರ್ಭದಲ್ಲಿ ಕೊಟ್ಟಂತ ಒಂದು ಹೇಳಿಕೆ, ಅವ್ರು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರೆ ಸೈಟ್ ಯಾಕೆ ಹಿಂತಿರುಗಿಸ್ಕೊಡ್ತಾರೆ ಅನ್ನುವಂಥ ಪ್ರಶ್ನೆಯನ್ನ ಆ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯನವರು ಕೇಳಿದ್ರು. ಹಾಗಾಗಿ ಈ ಸಂದರ್ಭಗಳಲ್ಲಿ ಆ ಸಂದರ್ಭದಲ್ಲಿ ಕೇಳಿದಂತ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ಸೈಟನ್ನು ವಾಪಸ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೇರವಾಗಿ ತಪ್ಪನ್ನ ಒಪ್ಪಿಕೊಳ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಇಲ್ಲಿ ಮೂಡಿ ಬರ್ತಾ ಇರುವಂತದ್ದು. ರಾಜಕೀಯ ವಲಯದಲ್ಲಿ ಈ ಬಗ್ಗೆ ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂತದ್ದು. ಜೊತೆಗೆ ಎಲ್ಲೋ ಒಂದು ಕಡೆ ಇಡಿ ಲೋಕಾಯುಕ್ತದಲ್ಲಿ ತನಿಖೆಗೆ ಒಳಪಟ್ಟ ನಂತರ, ಜೊತೆಗೆ ಇಡಿಯಲ್ಲೂ ಕೂಡ ಒಂದು FIR ದಾಖಲಾದ ನಂತರ ಈ ಒಂದು ಪ್ರಾಥಮಿಕ ತನಿಖೆ ಇಡಿ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಈ ನಿರ್ಧಾರವನ್ನು ತೆಗೆದುಕೊಂಡ್ರ ಸಿದ್ದರಾಮಯ್ಯನವರು ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಇಲ್ಲಿ ಪ್ರಶ್ನೆಯಾಗಿ ಕಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಬಗ್ಗೆ ಸವಿವರವಾಗಿ ಪತ್ರವನ್ನು ಬರೆದಿರುವಂತಹ ಅವರ ಪತ್ನಿ ಪಾರ್ವತಿಯವರು ಇದರಲ್ಲಿ ನೈತಿಕವಾಗಿ ಯಾವುದೇ ರೀತಿಯಾದಂತಹ ಒಂದು ಕಪ್ಪು ಚುಕ್ಕಿಯನ್ನು ಹೊಂದಿರದಂತಹ ಸಿದ್ದರಾಮಯ್ಯನವರಿಗೆ ಯಾವುದೇ ರೀತಿಯಾದಂತಹ ಮುಜುಗರ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ನಾನು ಈ ಒಂದು ಪತ್ರವನ್ನು ಬರೆದಿದ್ದೀನಿ. 14 ಸೈಟ್ಗಳನ್ನೇನು ಮೂಡ ಸಂಬಂಧಪಟ್ಟಂತಹ 14 ಸೈಟ್ಗಳೇನಿದಾವೋ ಈ 14 ಸೈಟ್ಗಳನ್ನು ಹಿಂತಿರುಗಿಸ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ರಾಜಕೀಯವನ್ನ ರಾಜಕೀಯೇತರವಾಗಿ, ನಾನು ಇಲ್ಲಿಯವರೆಗೂ ಕೂಡ 40 ವರ್ಷಗಳ ಸುದೀರ್ಘವಾದಂಥ ಸಿದ್ದರಾಮಯ್ಯನವರ ರಾಜಕೀಯ ಜೀವನದಲ್ಲೂ ಕೂಡ ನಾನು ಯಾವುದೇ ರಾಜಕೀಯ ವಿಚಾರಕ್ಕೆ ಬಂದಿರಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ಬರುವಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ ಅನ್ನುವಂಥ ಒಂದು ಸುದೀರ್ಘವಾದಂತಹ ಪತ್ರವನ್ನು ಕೂಡ ಬರೆದಿದ್ದಾರೆ. ಜೊತೆಗೆ ಇಲ್ಲೊಂದು ಮೆನ್ಷನ್ ಕೂಡ ಮಾಡಿದ್ದಾರೆ, ನಿಮ್ಮ ದ್ವೇಷದ ರಾಜಕಾರಣಕ್ಕೆ ಸುಮ್ಮನೆ ಇರುವಂತಹ ಮಹಿಳೆಯರನ್ನು ಕೂಡ ಯಾವುದೇ ಕಾರಣಕ್ಕೆ ಎಳೆದು ತರಬೇಡಿ, ಇದು ನನಗೆ ಅರಿಶಿನ ಕುಂಕುಮದಲ್ಲಿ ಬಂದಿರುವಂತಹ ಒಂದು ಜಮೀನು, ಅದಕ್ಕೆ ಪ್ರತಿಯಾಗಿ ತೆಗೆದುಕೊಂಡಿರುವಂತಹ ಸೈಟುಗಳು, ಈ ಸೈಟುಗಳ ಹಂಚಿಕೆಯಲ್ಲೂ ಸಿದ್ದರಾಮಯ್ಯನವರಿಗೆ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರು ಟ್ವೀಟ್ ಅನ್ನು ಮಾಡಿದ್ರು. ಈ ಟ್ವೀಟ್ಗೆ ಪ್ರತಿಯಾಗಿ ಕೂಡ ಸಿದ್ದರಾಮಯ್ಯನವರು ಕೂಡ ಒಂದು ಟ್ವೀಟ್ ಅನ್ನು ಮಾಡಿದ್ರು, ನನ್ನ ಪತ್ನಿಯ ನಿರ್ಧಾರವನ್ನು ನಾನು ಗೌರವಿಸ್ತೀನಿ, ಇದರಲ್ಲಿ ನನ್ನ ಪತ್ನಿ ನನ್ನ ಪರವಾಗಿ ನಿಂತಿರುವಂಥದ್ದು ನನಗೆ ಗೊತ್ತಿಲ್ಲದಿದ್ರು ಕೂಡ ನನ್ನ ಪರವಾಗಿ ನಿಂತಿದ್ದಾರೆ, ಹಾಗಾಗಿ ಪತ್ನಿಯ ನಿರ್ಧಾರವನ್ನು ಗೌರವಿಸ್ತೀನಿ ಅನ್ನುವಂಥ ಮಾತುಗಳನ್ನ ಇಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆದ್ರೆ ಸಿದ್ದರಾಮಯ್ಯನವರ ಗಮನಕ್ಕೆ ಬಾರದೆ ಈ ತರದ ಒಂದು ಪತ್ರವನ್ನ ಬರೆಯೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದು ಕೂಡ ರಾಜಕೀಯ ವಲಯದಲ್ಲಿ.
ಓಕೆ ಸ್ವಸ್ತಿಕ್, ಹಾಗೆ ಸಂಪರ್ಕದಲ್ಲಿರಿ. ಮುಡಾ ಪ್ರಕರಣದ ತನಿಖೆ ಬಹಳ ಜೋರಾಗಿ ನಡೀತಾ ಇರೋ ಈ ಸಂದರ್ಭದಲ್ಲಿ ಸಿಎಂ ಪತ್ನಿ ಬರೆದಂತಹ ಪತ್ರ ಮುಡಾ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡ್ತಾ ಇದೆ.
ಸೈಟ್ ವಾಪಸ್ಗೆ ಪತ್ನಿ ಲೆಟರ್ ಬೆನ್ನಲ್ಲೇ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ನಿವೇಶನಗಳನ್ನ ನನ್ನ ಪತ್ನಿ ಪಾರ್ವತಿ ಹಿಂತಿರುಗಿಸಿದ್ದಾರೆ. ನನ್ನ ವಿರುದ್ಧ ರಾಜಕೀಯ ದ್ವೇಷ ಸಾಧನೆಗಾಗಿ ಸುಳ್ಳು ದೂರು ಸೃಷ್ಟಿ ಮಾಡಲಾಗಿದೆ. ನನ್ನ ಕುಟುಂಬವನ್ನ ವಿವಾದಕ್ಕೆ ಎಳೆದು ತಂದಿದ್ದಾರೆ. ನನ್ನ ವಿರುದ್ಧ ನಡೀತಾ ಇರೋ ರಾಜಕೀಯ ಷಡ್ಯಂತ್ರ ಇದು. ರಾಜಕೀಯ ಷಡ್ಯಂತ್ರಕ್ಕೆ ನನ್ನ ಪತ್ನಿ ನೊಂದಿದ್ದಾರೆ. ನಿವೇಶನಗಳನ್ನ ಹಿಂತಿರುಗಿಸೋ ನಿರ್ಧಾರವನ್ನ ತಗೊಂಡಿದ್ದಾರೆ. ಇಂಥ ನಿರ್ಧಾರದಿಂದ ನನಗೂ ಆಶ್ಚರ್ಯ ಉಂಟು ಮಾಡಿದ್ದಾರೆ. 4 ದಶಕಗಳ ಸುದೀರ್ಘ ರಾಜಕಾರಣದಲ್ಲಿ ಎಂದೂ ಮಧ್ಯ ಪ್ರವೇಶಿಸಿಲ್ಲ. ಕುಟುಂಬಕ್ಕಷ್ಟೇ ಸೀಮಿತವಾಗಿದ್ದ ನನ್ನ ಪತ್ನಿ ನನ್ನ ವಿರುದ್ಧದ ದ್ವೇಷದ ರಾಜಕಾರಣಕ್ಕೆ ಬಲಿಯಾಗಿ ಮಾನಸಿಕವಾಗಿ ಹಿಂಸೆ ಅನುಭವಿಸಿದ್ದಕ್ಕೆ ನನಗೆ ವಿಷಾದ ಇದೆ ಅಂತ ಟ್ವೀಟ್ ಮಾಡಿದ್ದಾರೆ cm siddaramaiah. ನನ್ನ ಪತ್ನಿಯ ನಿರ್ಧಾರವನ್ನ ನಾನು ಗೌರವಿಸ್ತೀನಿ. ಪತ್ನಿ ಲೆಟರ್ ಅನ್ನ ಅಪ್ಲೋಡ್ ಮಾಡಿ ಸಿಎಂ ಸಿದ್ದರಾಮಯ್ಯನವರು ಮಾಡಿರುವಂತಹ ಟ್ವೀಟ್ ಇದು. ಸೈಟ್ ವಾಪಸ್ಗೆ ಪತ್ನಿ ಲೆಟರ್ ಬೆನ್ನಲ್ಲೇ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ನನ್ನ ವಿರುದ್ಧ ರಾಜಕೀಯ ದ್ವೇಷಕ್ಕಾಗಿ ಇಂಥದ್ದೊಂದು ಆರೋಪ ಅಂತ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ಒಂದ್ ಕಡೆ ಸಿಎಂ ಪತ್ನಿ ಪಾರ್ವತಿ ಬರೆದಂತಹ ಪತ್ರ, ಇನ್ನೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಮಾಡಿರುವಂತಹ ಟ್ವೀಟ್. ಈ ಪತ್ರದ ಬೆನ್ನಲ್ಲೇ ಟ್ವೀಟ್ ಮಾಡಿದ್ದಾರೆ. 4 ದಶಕಗಳ ಸುದೀರ್ಘ ರಾಜಕಾರಣ, ಯಾವತ್ತೂ ಕೂಡ ನನ್ನ ಪತ್ನಿ ಮಧ್ಯಪ್ರವೇಶ ಮಾಡಿರಲಿಲ್ಲ. ಕುಟುಂಬಕ್ಕಷ್ಟೇ ಸೀಮಿತವಾಗಿದ್ದಂತಹ ನನ್ನ ಪತ್ನಿ ನನ್ನ ವಿರುದ್ಧದ ದ್ವೇಷದ ರಾಜಕಾರಣಕ್ಕೆ ಬಲಿಯಾಗಿ ಮಾನಸಿಕವಾಗಿ ಸಾಕಷ್ಟು ಹಿಂಸೆಯನ್ನ ಅನುಭವಿಸಿರೋದಕ್ಕೆ ವಿಷಾದ ಇದೆ ನನಗೆ ಅಂತ ಸಿಎಂ ಟ್ವೀಟ್ ಮಾಡಿದ್ದಾರೆ. ಈ ಅನ್ಯಾಯಕ್ಕೆ ತಲೆ ಬಾಗದೆ ಹೋರಾಟ ಮಾಡಬೇಕು ಅನ್ನೋದು ನನ್ನ ನಿಲುವಾಗಿತ್ತು. ಇದು ಸಿದ್ದರಾಮಯ್ಯನವರು ಮಾಡಿರೋ ಟ್ವೀಟ್ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸ್ವಸ್ತಿಕ್ ಸಂಪರ್ಕದಲ್ಲಿದ್ದಾರೆ. ಸ್ವಸ್ತಿಕ್, ಒಂದ್ ಕಡೆ ಸಿಎಂ ಪತ್ನಿ ಪಾರ್ವತಿ ಬರೆದಂತಹ ಪತ್ರ ಆದ್ರೆ ಆ ಪತ್ರದ ಬೆನ್ನಲ್ಲೇ ಸಿಎಂ ಮಾಡಿರುವಂತಹ ಟ್ವೀಟ್ ಕೂಡ ನಾವು ನೋಡ್ತಾ ಇದ್ದೀವಿ. ಯಾವ ರೀತಿ ನನ್ನ ಇಡೀ ಕುಟುಂಬ ಈ ಒಂದು ಆರೋಪದಿಂದಾಗಿ ಡಿಸ್ಟರ್ಬ್ ಆಯಿತು, ಇಷ್ಟು ವರ್ಷದ ರಾಜಕೀಯ ಜೀವನದಲ್ಲಿ ಯಾವತ್ತೂ ಕೂಡ ಮಧ್ಯಪ್ರವೇಶ ಮಾಡದ ತನ್ನ ಪತ್ನಿ ಈ ಒಂದು ಪ್ರಕರಣದಿಂದಾಗಿ, ಆರೋಪದಿಂದಾಗಿ ಎಷ್ಟು ಮಾನಸಿಕವಾಗಿ ಹಿಂಸೆ ಅನುಭವಿಸಿದ್ರು, ಅದರ ಬಗ್ಗೆ ನನಗೆ ವಿಷಾದ ಇದೆ ಅಂತಲೂ ಕೂಡ ಈ ಟ್ವೀಟ್ ನಲ್ಲಿ ಬರೆದಿದ್ದಾರೆ. ಒಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಏನೆಲ್ಲ ವಿಷಯಗಳನ್ನ ಮಾತಾಡಿದ್ದಾರೆ ಈ ಟ್ವೀಟ್ ನ ಮೂಲಕ ಪತ್ರ ಹೊರಗಡೆ ಬಂದ ನಂತರ?
ಖಂಡಿತವಾಗ್ಲೂ ಶ್ವೇತಾ, ಈ ಒಂದು ಪತ್ರ ಹೊರಬಂದಂತಹ ಬಳಿಕ ಸಾಕಷ್ಟು ಸಿದ್ದರಾಮಯ್ಯನವರು ಕೂಡ ಅದ್ರ ಬಗ್ಗೆ ಒಂದು ಟ್ವೀಟ್ ಮಾಡಿದ್ದಾರೆ. ಈ ಟ್ವೀಟ್ನಲ್ಲಿ ಗಮನಿಸಬೇಕು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯದ ಒಂದು ವಿಚಾರಗಳಿಗೆ ಬರದೇ ಇರುವಂತಹ ನನ್ನ ಪತ್ನಿ ಇವತ್ತು ಮಾನಸಿಕವಾಗಿ ನೊಂದಿದ್ದಾರೆ, ಈ ಸೈಟನ್ನು ಹಿಂದಿರುಗಿಸುವಂತ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಾನು ಹೋರಾಟ ಮಾಡಬೇಕು ಅಂತ ಇದ್ದೆ ಅನ್ನುವಂತಹ ಭಾವನೆಯು ಕೂಡ ಆ ಟ್ವೀಟ್ನಲ್ಲಿ ವ್ಯಕ್ತವಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ನಾವು ಮೈಸೂರು ಭಾಗದ ಒಂದಿಷ್ಟು ಅಲ್ಲಿಯ ಒಂದಿಷ್ಟು ಜನರನ್ನ ಕೇಳಿದ್ರು ಕೂಡ ಗೊತ್ತಾಗುತ್ತೆ, ಎಲ್ಲೂ ಕೂಡ ಇಷ್ಟು ವರ್ಷಗಳ ಸುದೀರ್ಘವಾದಂತಹ ಒಂದು ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯನವರು ಒಬ್ಬ ಪ್ರಮುಖ ನಾಯಕರಾಗಿ, ಸೈದ್ಧಾಂತಿಕ ನಾಯಕರಾಗಿ ಗುರುತಿಸಿಕೊಂಡು ಬಂದಂಥವ್ರು. ಪ್ರಮುಖವಾದಂತಹ ಎಲ್ಲ ರಾಜಕೀಯ ಚರ್ಚೆಗಳಲ್ಲೂ ಕೂಡ ಅವರು 1980ರಿಂದ ರಾಜಕೀಯ ಜೀವನದಲ್ಲಿದ್ದಾರೆ. 81ರಿಂದ ಆರಂಭಿಸಿದ ಅವರ ರಾಜಕೀಯ ಜೀವನದ ಇಲ್ಲಿವರೆಗಿನ ಚಿತ್ರಣದಲ್ಲೂ ಕೂಡ ಸಿದ್ದರಾಮಯ್ಯನವರು ಪ್ರತಿ ವಿಚಾರಗಳಲ್ಲೂ ಕೂಡ ಮುನ್ನೆಲೆಯಲ್ಲಿ ಇರ್ತಾರೆ. ಆದರೆ ಎಲ್ಲೂ ಕೂಡ ಅವರ ಪತ್ನಿಯನ್ನ ಜೊತೆಗೆ ಕರ್ಕೊಂಡು ಬಂದಿರೋದಾಗಿರ್ಬೋದು ಅಥವಾ ಸಾರ್ವಜನಿಕ ಸಭೆಗಳಲ್ಲಿ ಗುರುತಿಸಿಕೊಂಡಾಗಿರ್ಬೋದು, ಯಾವುದೇ ಕಾರಣಕ್ಕೂ ಪತ್ನಿಯನ್ನ ಜೊತೆಗೆ ಈ ತರದ ಗುರುತಿಸಿಕೊಳ್ಳುವಂತ ಕಾರ್ಯಕ್ಕೆ ಯಾವುದೇ ರೀತಿಯಲ್ಲಿ ಸಿದ್ದರಾಮಯ್ಯನವರು ಬಂದಿರೋದಿಲ್ಲ. ಜೊತೆಗೆ ಆ ಮೈಸೂರಿನ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋದ್ರು ಕೂಡ ಅಲ್ಲಿಗೂ ಕೂಡ ಅವರು ಸರತಿ ಸಾಲಿನಲ್ಲಿ ನಿಂತು ಸಾಮಾನ್ಯವಾದಂತಹ ಪ್ರಕ್ರಿಯೆಯಲ್ಲೇ ಹೋಗಿ ದರ್ಶನವನ್ನು ಮಾಡಿ ಬರ್ತಿದ್ದಂಥ, ಅಷ್ಟು ಯಾವುದೇ ವಿಚಾರಗಳಲ್ಲಿ ರಾಜಕೀಯ ಜೀವನದಲ್ಲಿ ತೊಡಗಿಸಿಕೊಳ್ಳದಂತಹ ವ್ಯಕ್ತಿ ಅವರು ಸಿದ್ದರಾಮಯ್ಯನವರ ಪತ್ನಿ. ಅಂತಹ ಒಂದು ನನ್ನ ಪತ್ನಿಗೆ ಈ ತರದ ಒಂದು ಮಾನಸಿಕವಾಗಿ ಕುಗ್ಗಿಗೆ ಹೋಗುವಂತಹ ಒಂದು ಪರಿಸ್ಥಿತಿ ಬಂದಿದೆ ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಗಮನಿಸಬೇಕಾದಂತೂ ಪತ್ನಿ, ಸಿದ್ದರಾಮಯ್ಯನವರ ಪತ್ನಿಯೂ ಕೂಡ ಟ್ವೀಟ್ ಮಾಡಿರುವಂತಹ ಸಂದರ್ಭದಲ್ಲಿ ಆ ಪತ್ರದಲ್ಲೂ ಕೂಡ ಉಲ್ಲೇಖಿಸಿರುವಂತೆ ನನ್ನ ಮಗ ಆಗಿರ್ಬೋದು ಅಥವಾ ನನ್ನ ಕುಟುಂಬದವರು ಆಗಿರ್ಬೋದು, ಇವರ ಯಾರ ಒಪ್ಪಿಗೆಯನ್ನು ಕೂಡ ನಾನು ಈ ಪತ್ರವನ್ನು ಬರೆಯೋದಕ್ಕೆ ತೆಗೆದುಕೊಂಡಿರಲಿಲ್ಲ. ಜೊತೆಗೆ ಈ ಪತ್ರವನ್ನು ನಾನು ಈ ಮುಂಚೆಯೇ ಬರಿಬೋದಾಗಿತ್ತು, ಈ ಮುಂಚೆಯೇ ನಾನು ಈ ಸೈಟನ್ನು ವಾಪಸ್ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನು ಮಾಡಿದ್ದೆ. ಆದರೆ ಆ ಸಂದರ್ಭಗಳಲ್ಲಿ ಇದರ ವಿರುದ್ಧ ನಾನು ಯಾರು ರಾಜಕೀಯದಲ್ಲಿ ದ್ವೇಷ ರಾಜಕಾರಣವನ್ನು ಮಾಡ್ತಾ ಇದ್ದಾರೋ ಇವರ ವಿರುದ್ಧ ನಾನು ಹೋರಾಡಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಜೊತೆಗೆ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬಂದ್ರೆ ಅವರು ಸದನದಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ರು, ನಾನು 60 ಕೋಟಿ ಸೈಟ್, 60+ ಕೋಟಿ ಆಗತ್ತೆ ಅದಕ್ಕೆ, ಅಂತ ಸೈಟನ್ನು ನಾನು ಯಾಕೆ ಹಿಂದಿರುಗಿಸ್ಲಿ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಂತ ಸಿದ್ದರಾಮಯ್ಯನವರು ಸದ್ಯಕ್ಕೆ ಪತ್ನಿಯ ಹೇಳಿಕೆ ಏನಿದೆ, ಪತ್ನಿಯ ಪತ್ರದ ಒಂದು ಬೆನ್ನಲ್ಲೇ ನಾನು ಕೂಡ ಪತ್ನಿಯ ಒಂದು ನಿರ್ಧಾರವನ್ನು ಗೌರವಿಸ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಟ್ವೀಟ್ ಮಾಡಿರುವಂಥದ್ದು. ಎಲ್ಲೋ ಒಂದು ಕಡೆ ಈ ಒಂದು ಟ್ವೀಟ್ ಇವತ್ತು ಕೂಡ ಸಾಕಷ್ಟು ರಾಜಕೀಯ ಇದರಲ್ಲಿ ಒಂದು ದೊಡ್ಡ ಮಟ್ಟಿನ ಸಂಚಲನವನ್ನು ಸೃಷ್ಟಿಸಲಿದೆ ಶ್ವೇತಾ. ಸಾಕಷ್ಟು ನಾಯಕರುಗಳು ಕೂಡ ಪ್ರತಿಪಕ್ಷದಿಂದ ಆಗಿರ್ಬೋದು, ಜೊತೆಗೆ ಸ್ವಪಕ್ಷದಿಂದ ಇಡೀ ಕಾಂಗ್ರೆಸ್ನ ಹೈಕಮಾಂಡ್ ಸೇರಿದಂತೆ ಎಲ್ಲ ಕಾಂಗ್ರೆಸ್ ಪಕ್ಷದವರು ಕೂಡ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿ ಈ ಒಂದು ಪ್ರಕರಣ ಏನು ಹೊರಬಂತು, ಈ ಪ್ರಕರಣದ ಬಗ್ಗೆ ಎಲ್ಲಿ ದೂರು ದಾಖಲಾಯಿತು, ರಾಜ್ಯಪಾಲರು ಯಾವಾಗ ತನಿಖೆಗೆ ಆದೇಶ, ಪ್ರಾಸಿಕ್ಯೂಷನ್ಗೆ ಆದೇಶವನ್ನು ಕೊಟ್ಟರು, ಈ ಸಂದರ್ಭಗಳಲ್ಲಿ ಎಲ್ಲ ಸಂದರ್ಭಗಳಲ್ಲೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ರು. ಸಿದ್ದರಾಮಯ್ಯನವರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ ಅನ್ನುವಂಥ ಕಾರಣಕ್ಕೋಸ್ಕರ ಸಂಪೂರ್ಣವಾಗಿ ಅವರ ಪರವಾಗಿ ಬೀದಿಗಿಳಿದು ಕಾಂಗ್ರೆಸ್ ನಾಯಕರುಗಳು ಕೂಡ ಹೋರಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರ ರಿಯಾಕ್ಷನ್ ಹೇಗಿರುತ್ತೆ ಅನ್ನುವಂಥದ್ದು ಇವತ್ತು ಸಾಕಷ್ಟು ಗೊತ್ತಾಗ್ಲಿಕ್ಕಿದೆ. ಜೊತೆಗೆ ಸಾಕಷ್ಟು ಬಿಜೆಪಿ ನಾಯಕರು ಕೇಳ್ತಾ ಇರುವಂಥದ್ದು, ಸಿದ್ದರಾಮಯ್ಯನವರು ಈ ಒಂದು ಸೈಟ್, ಮೂಡ ಸೈಟ್ ಏನಿದೆ ಇದನ್ನು ಹಿಂತಿರುಗಿಸುವಂತಹ ಪ್ರಕ್ರಿಯೆಯನ್ನು ಈ ಹಿಂದೆ ಮಾಡಬಹುದಾಗಿತ್ತು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತ ಸಂದರ್ಭದಲ್ಲಿ ಮಾಡಿದ್ದಿದ್ರೆ ಇದೆಲ್ಲ ಮುಗಿದೇ ಹೋಗಿರುವಂಥದ್ದು. ಅದಕ್ಕಿಂತ ಮುಂಚೆ ದೂರು ದಾಖಲಾಗಿತ್ತು ಅಥವಾ ಈ ತರದ ಒಂದು ಘಟನೆ ಹೊರಬರ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಈ ಸೈಟನ್ನು ಹಿಂತಿರುಗಿಸಿ ಅಥವಾ ಸದನದಲ್ಲಿ ಈ ಬಗ್ಗೆ ಚರ್ಚೆ ಆಯಿತು, ಸದನದ ಬಾವಿಗಿಳಿದು ಪ್ರತಿಭಟನೆ ಆಗಿತ್ತು, ಆ ಸಂದರ್ಭದಲ್ಲಾದರೂ ನಾನು ಇದರಲ್ಲಿ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪವನ್ನ ಮಾಡಿಲ್ಲ, ಇದನ್ನು ಸಂಪೂರ್ಣವಾಗಿ ನಾನು ಹಿಂತಿರುಗಿಸ್ತೀನಿ ಅಂತ ಹೇಳಿ ಆಗ್ಲೇ ಪತ್ರ ಬರೆದಿದ್ರೆ ಸಿದ್ದರಾಮಯ್ಯ ಒಂದಿಷ್ಟು ದೊಡ್ಡ ಮಟ್ಟಿನ ಮೇಲ್ದರ್ಜೆಯ ನಾಯಕರಾಗ್ತಾ ಇದ್ರು ಅನ್ನುವಂಥದ್ದು ಸದ್ಯಕ್ಕೆ ವಿರೋಧ ಪಕ್ಷದ ವಲಯಗಳಿಂದಲೂ ಕೂಡ ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇರುವಂತದ್ದು Shweta.
Okay, yes, thank you Swastik ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.